ವೀಕ್ಷಕರಿಗೆ ನಮಸ್ಕಾರ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಮೇಲಿನ ಇನ್ನೊಂದು ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮಲ್ಲಿ ಬಹಳ ಜನ ಎಸ್ ಪಿ ಅವರ ಇನ್ನೊಂದು ಮುಖ ಡಬ್ಬಿಂಗ್ ಬಗ್ಗೆ ಕೂಡ ಮಾಡಿ ಅಂತ ಹೇಳಿದ್ದಾರೆ. ಡಬ್ಬಿಂಗ್ ಆರ್ಟಿಸ್ಟಿಗಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ದೊಡ್ಡ ಹೆಸರು ಮಾಡಿದ್ರು. ಕಮಲ್ ಹಾಸನ್ ಸಿನಿಮಾಗಳು ಬಹುಮಟ್ಟಿಗೆ ತೆಲುಗು ಡಬ್ ಆದಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಮೇ ಬೇಕು ಅಂತ ಇತ್ತು. ಡಬ್ಬಿಂಗ್ ಬಗ್ಗೆನೇ ನಾನೊಂದು ಬೇರೆ ಎಪಿಸೋಡನ್ನು ಮಾಡ್ತೀನಿ. ಅಂದರೆ ಕೇಳ್ತಾ ಇರೋರ ಗಮನಕ್ಕೆ, ಹಾಡುಗಳ ಯಾನದಲ್ಲಿ ಕೆಲವು ಪ್ರಮುಖ ಹಾಡುಗಳಾದ ನಂತರ ಕಲಾವಿದರಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಸಂಗೀತ ನಿರ್ದೇಶಕರಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಡಬ್ಬಿಂಗ್ ಆರ್ಟಿಸ್ಟಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಜೊತೆಗೆ ರಿಯಾಲಿಟಿ ಶೋಗಳು ಎದೆ ತುಂಬಿ ಹಾಡಿದನು ಇಂದ ಹಿಡಿದು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಈ ಥರದ ಕೆಲವು ಮುಖಗಳನ್ನು ಪರಿಚಯಿಸೋ ಪ್ರಯತ್ನವನ್ನು ನಾವು ಮಾಡ್ತೀವಿ. hamsalekha ಎಪಿಸೋಡ್ ಬಗ್ಗೆ ನಾನು ಮಾಡುವಾಗ ಮುತ್ತಿನ ಹಾರದ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ದೀನಿ. ಆದ್ದರಿಂದ ಇದರಲ್ಲಿ ಎರಡು ವಿಶಿಷ್ಟವಾದ ಹಾಡುಗಳ ಬಗ್ಗೆ ಮಾತ್ರ ಮಾತನಾಡಿ ಮುಂದಕ್ಕೆ ಹೋಗ್ಬೋದು ಅನಿಸುತ್ತೆ. ಒಂದು ಮಡಿಕೇರಿ ಸಿಪಾಯಿ, ಸ್ವತಃ ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ಬಹಳ ಇಷ್ಟವಾದ ಹಾಡದು. ಅವರು ವಿದೇಶಿ ಪ್ರವಾಸದಲ್ಲಿ, ಅದು ಅಮೇರಿಕನ್ ಪ್ರವಾಸದಲ್ಲಿ ಈ ಹಾಡನ್ನು ಹಾಡ್ಬಿಟ್ಟು ಒಂದ್ಸಲ ನಂಗೆ ಫೋನ್ ಮಾಡಿದ್ರು. ಅಲ್ಲಿಂದ ಅವರು ಫೋನ್ ಮಾಡಿದಾಗ ಯಾವುದೋ ಒಂದು ವಿಷಯಕ್ಕೆ ಫೋನ್ ಮಾಡಿದರು. ಫೋನ್ ಮಾಡಿದಾಗ ನಿನ್ನೆ ಒಂದು ದೊಡ್ಡ ಪ್ರೋಗ್ರಾಮ್ ಇತ್ತಯ್ಯ, ಅಲ್ಲಿ ನಾನು ಮಡಿಕೇರಿ ಸಿಪಾಯಿ ಹಾಡಿದೆ ಅಂತ ಹೇಳಿದ್ರು ಅವರು. ಯಾಕಂದರೆ ಅವ್ರಿಗೆ ಅದೊಂಥರ ಬಹಳ ಇಷ್ಟವಾದಂಥ ಹಾಡದು. ಹಾಗೆ ಕೊಡಗಿನವಳು ಬೆಡಗಿನವಳು, ಇದು ಎರಡು ಹಾಡುಗಳನ್ನು ಕೂಡ ಅವರು Vishnuvardhan ಅವರಿಗೆ ಹಾಡಿದ ಬಹಳ ಮುಖ್ಯವಾದ ಹಾಡು ಅಂತ ಸ್ವತಃ ಎಸ್ ಪಿನೇ ಕನ್ಸಿಡರ್ ಮಾಡಿದರು. ಮತ್ತು ನಾನು ಮುಂದೆ ಈ ಭೂಮಿ ಬಣ್ಣದ ಬುಗುರಿ ಸಂದರ್ಭದಲ್ಲೂ ಅವರು ಮಹಾಕ್ಷತ್ರಿಯ ಸಂದರ್ಭದಲ್ಲೂ ಆ ಮಾತು ಹೇಳಿದ್ರು, ಆದರೆ ಅಷ್ಟು ಅದ್ಭುತವಾದ ಹಾಡು ನಿಮ್ಗಾಗಲೇ ಹಾಡಿದ್ದೀನಲ್ಲ ಅಂಥೇಳಿ. ಇನ್ನೊಂದು ಮತ್ತೆ ಹಾಡಿತು ಕೋಗಿಲೆ, ಇದರಲ್ಲಿ ಬಾ ನನ್ನ ಸಂಗೀತ ಅಂತೊಂದು ರಾಜನ್ ನಾಗೇಂದ್ರ ಅವರ ಸಂಗೀತ ನಿರ್ದೇಶನದಲ್ಲಿ ಒಂದು ಬಹಳ ವಿಭಿನ್ನವಾದಂಥ ಹಾಡಿದೆ. ದ್ವಾರಕೀಶ್ ಎಪಿಸೋಡ್ ಮಾಡುವಾಗ ನಾನು ಇದ್ರ ಬಗ್ಗೆ ಮಾತನಾಡಿದ್ದೀನಿ. ಶ್ರುತಿ ಸಿನಿಮಾ ಇದು ಪುದು ವಸಂತಂ ಅಂತ ಹೇಳಿ ಒಂದು ತಮಿಳು ಸಿನಿಮಾದ ಕನ್ನಡೀಕರಣ, ಮತ್ತು ಎಸ್ ಎ ರಾಜ್ಕುಮಾರ್ ಇದರ ಸಂಗೀತ ನಿರ್ದೇಶಕರು. ಮೂಲದ ಬಹುತೇಕ ಹಾಡುಗಳು ಇಲ್ಲೂ ಬಂದಿದೆ. ಹಾಡೊಂದನ ಹಾಡುವೆನು ಹೃದಯ ರಾಗದಲ್ಲಿ ಮೂಲದಲ್ಲೂ ಇದೆ ಅದು. ಇದನ್ನು ಸ್ವಲ್ಪ ಭಿನ್ನವಾಗಿ ಈ ಸಿನಿಮಾದಲ್ಲಿ ಕಂಪೋಸ್ ಮಾಡಿದ್ದಾರೆ. ಇದನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ತುಂಬ ಅದ್ಭುತವಾಗಿ ಹಾಡಿದ್ದಾರೆ ಅಂತ ಹೇಳಿ.
ಕನ್ನಡ ಚಿತ್ರರಂಗ ಕಂಡಂತಹ ಭಾಳ ವಿಶಿಷ್ಟವಾದಂತಹ ಪ್ರತಿಭೆ ಶ್ರೀಕೃಷ್ಣ ಆಲನಹಳ್ಳಿ. ಆಲನಹಳ್ಳಿಯವರು ನಮ್ಮಲ್ಲಿ ಪಂಚಮ ಅಂತ ಒಂದು ಪತ್ರಿಕೆ ಬಂದಿತ್ತು. ಅದು ಬ್ರಾಹ್ಮಣೇತರ ಹೋರಾಟಕ್ಕೆ ಭಾಳ ದೊಡ್ಡ ವೇದಿಕೆಯಲ್ಲಿ. ಅಲ್ಲಿ ಪಂಚಮದಲ್ಲಿ ಅವರ ಅನೇಕ ಕವನಗಳು, ಕತೆಗಳು ಬಹಳ ದೊಡ್ಡ ಇದನ್ನು ತಗೊಂಡು ಬಂತು. ಕಾಡು ಅವ್ರಿಗೆ ಬಹಳ ಇಷ್ಟವಾದ ಸಿನಿಮಾ. ಅವ್ರ ಊರಿನ ಒಂದು ಘಟನೆಯನ್ನು ಇಟ್ಕೊಂಡು ಬರೆದಿದ್ದು. ಈ ಕಾಡು ಚಲನಚಿತ್ರವಾಗಿ ಕೂಡ ಯಶಸ್ವಿಯಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದರೆ ನೀವು ಓದಿದ್ರಿ. ಶ್ರೀಕೃಷ್ಣ ಆಲನಹಳ್ಳಿ ಅವರ ನಂದು ಬಹಳ ಪ್ರಿಯವಾದಂತಹ ಕಾದಂಬರಿ ಭುಜಂಗಯ್ಯನ ದಶಾವತಾರಗಳು. ಶ್ರೀಕೃಷ್ಣ ಆಲನಹಳ್ಳಿಯವರಿಗೆ ಈ ಕಾದಂಬರಿಯನ್ನು ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು, ಅವರೇ ನಿರ್ದೇಶನ ಮಾಡಬೇಕು ಅಂತೇಳಿ. ಅವರ ಆಯುಸ್ಸು ಅಪೂರ್ಣವಾಗಿದ್ದರಿಂದ ಅದು ಸಾಧ್ಯ ಆಗದೆ ಹೋಯಿತು. ಇದನ್ನು ಲೋಕೇಶ್ ಸಿನಿಮಾ ಮಾಡಿದ್ರು. ಲೋಕೇಶ್ ಶ್ರೀಕೃಷ್ಣ ಆಲನಹಳ್ಳಿಯ ಒಡನಾಡಿ ಕೂಡ ಆಗಿದ್ದರಿಂದ ಅವರ ಮಿಡಿತವನ್ನು ಅರ್ಥ ಮಾಡಿಕೊಂಡು ಮಾಡಿದ್ರು. ಇದಕ್ಕೊಂದು ಬಹಳ ವಿಭಿನ್ನವಾದ ಹಾಡು ಬೇಕು ಅಂತ ಹಂಸಲೇಖ ಅವ್ರ ಹತ್ರ ಕೇಳಿದ್ರು. ಹಂಸಲೇಖ ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ ಈ ವಿಷಯನ. ಆದರೆ ಒಂದು ಎಸ್ ಪಿ ಬಾಲಸುಬ್ರಹ್ಮಣ್ಯಮಿಗೆ ಸಂಬಂಧಪಟ್ಟ ಹಾಗೆ ಈ ಹಾಡು ರೆಕಾರ್ಡ್ ಆಗೋಕ್ಕೆ ಮುಂಚೆ ಹಂಸಲೇಖ ಕೇಳಿದ್ರು ಎಸ್ ಪಿನ, ಏನು ಇದು ಸಿನಿಮಾ ಬಹಳ ವಿಭಿನ್ನವಾಗಿ ಬರಬೇಕು ಅಂತ ಲೋಕೇಶ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಇದು ಒಂದು ಹಾಡು ಈ ಸಿನಿಮಾಕ್ಕೊಂದು ದೊಡ್ಡ ತಿರುವನ್ನು ಕೊಡೋದು, ಇದರ ಎಲ್ಲ ದುರಂತ ಅಂತ್ಯ ಎಲ್ಲದರಿಂದ ನಡುವೆ ಏನೋ ಒಂದು ಹೊಸ ಸಂತೋಷ ಕೊಡೋದು, ನಂಗೊಂಚೂರು ಬೇರೆ ಥರದಲ್ಲಿ ಹಾಡಬೇಕು. ಎಸ್ ಪಿ ರೆಕಾರ್ಡಿಂಗಿಗೆ ಹೊರಟವರು ಒಂದು ಅರ್ಧ ಗಂಟೆ ನಿಲ್ಲಿ, ನಾನು ಹಾಡೋದು ಇನ್ನೊಂದ್ಸಲ ನೋಡ್ಕೊಳ್ತೀನಿ ಅಂದ್ಬಿಟ್ಟು ಬಂದು ನನಗೀಗ ಕನ್ವಿನ್ಸ್ ಆಯಿತು, ನಂಗೆ ಚರಣದಲ್ಲಿ ಒಂದೆರಡು ಸಣ್ಣ ಬದಲಾವಣೆಗಳು ಬೇಕಿತ್ತು ಅಂದರೆ ಅದನ್ನು ಮಾಡಿಕೊಟ್ರು. ಆ ಹಾಡು ಬಾರಮ್ಮ ಬಾರೆ ಭಾಗೀರಥಿ. ನಾನು ಯಾಕೆ ಇನ್ಸಿಡೆನ್ಸ್ ಹೇಳಿದೆ ಅಂದರೆ, ಸ್ವತಃ ನಾನು ಹಂಸಲೇಖ ಎಪಿಸೋಡಲ್ಲಿ ಕೂಡ ಇದು ಸಣ್ಣ ಪ್ರಸ್ತಾಪ ಮಾಡಿದ್ದೀನಿ. ಎಸ್ ಪಿ ಬಾಲಸುಬ್ರಹ್ಮಣ್ಯಮ್ ಭಾಳ ಜನಕ್ಕೆ ಗೊತ್ತು, ಅವ್ರ ಜೊತೆ ಕೆಲಸ ಮಾಡಿದವರು. ಅವರು ತೆಲುಗು ಲಿಪಿಲಿ ಬರ್ಕೊಳ್ಳೋರು ಹಾಡನ್ನು. ಬರ್ಕೊಂಡ್ಮೇಲೆ ಸಂದರ್ಭನ ಕೇಳೋರು, ಯಾವ ಸಂದರ್ಭಕ್ಕೆ ಈ ಹಾಡು ಬರುತ್ತೆ ಅಂತ. ಆಮೇಲೆ ಯಾರು ಹೀರೋ ಇತ್ಯಾದಿ ವಿವರಗಳನ್ನೆಲ್ಲ ತೊಗೊಂಡು ಇಷ್ಟು ಹೋಮ್ವರ್ಕ್ ಮಾಡ್ಕೊಳ್ಳೋರು. ಮಾಡಿಬಿಟ್ಟು ಹಾಡುವಾಗ ಅವ್ರಿಗೇನಾದರೂ ಸಮಾಧಾನ ಅಂತ ಅನ್ನಿಸ್ದಿದ್ರೆ ಅವರು ಸಂಗೀತ ನಿರ್ದೇಶಕರಿಗೆ ಹೇಳೋರು, ಯಾಕೋ ನೋಡಿ ನೀವು ಸಂಗೀತ ನಿರ್ದೇಶಕರು, ನೀವು ಹೇಳ್ದಂಗೆ ಹಾಡೋಕ್ಕೆ ನಾನು ಬಂದಿರೋದು, ಯಾಕೋ ನನಗೆ ಪಲ್ಲವಿ ಮನಸ್ಸಿಗೆ ಬರ್ತಾ ಇಲ್ವಲ್ಲ, ಏನಾದ್ರು ಬೇರೆ ಮಾಡೋಕ್ಕಾಗತ್ತಾ? ಭಾಳಷ್ಟು ಜನ ಸಂಗೀತ ನಿರ್ದೇಶಕರು ಅವರನ್ನು ಕೇಳೋರು. ಆಮೇಲೆ ಉಪೇಂದ್ರ ಕುಮಾರ್ ಅವರೊಂದು ಬಹಳ ದೊಡ್ಡ ಉದಾಹರಣೆ ಇದೆ. ಎಸ್ ಪಿ ಅವರದ್ದು ಮಾಸ್ಟರ್ಗಾರು ಅಂತ ಕರೆಯೋರು. ಯಾಕಂದರೆ ಉಪೇಂದ್ರ ಕುಮಾರ್ ಯಾವಾಗಲೂ ಸಣ್ಣ ನೋಟ್ ವ್ಯತ್ಯಾಸ ಇದ್ದರೂ ಒಪ್ಕೊತಿರ್ಲಿಲ್ಲ.
ಚಾಮುಂಡೇಶ್ವರಿಗೆ ಬಂದ ಕೂಡಲೇ ಎಸ್ ಪಿ ಮಾಸ್ಟರ್ಗಾರ್ರೆ, ಇದು ಕರೆಕ್ಟಾಗಿ ಹಾಡು ಚೂರು ಬದಲಾವಣೆ ಬೇಕಾ, ಮೊದಲೇ ಹೇಳ್ಬಿಡಿ, ನೀವೇ ಹಾಡು ತೋರಿಸ್ಬಿಡಿ, ನೀವು ಹೇಳ್ದಂಗೆ ನಾನು ಹಾಡ್ತೀನಿ ಅಂತ ಹೇಳೋರು. ಉಪೇಂದ್ರ ಕುಮಾರ್ ಮತ್ತು ಎಸ್ ಪಿ ಬಹಳ ಒಳ್ಳೆಯ ಕಾಂಬಿನೇಷನ್. ಯಾಕಂದರೆ ಇವತ್ತು ಏನು ದಾಖಲೆ ಇದೆ, ಒಂದು ದಿನದಲ್ಲಿ ಹದಿನೆಂಟು ಇಪ್ಪತ್ತೆರಡು ಹಾಡುಗಳನ್ನು ಅವ್ರು ಹಾಡಿರೋದು ಉಪೇಂದ್ರ ಕುಮಾರ್ ಅವರ ಸಂಗೀತ ನಿರ್ದೇಶನದಲ್ಲೇ. ಹಾಗೆ ರಾಜನ್ ನಾಗೇಂದ್ರ ಅವರ ಸಂಗೀತ ನಿರ್ದೇಶನದಲ್ಲಿ ನೀನು ನಕ್ಕರೆ ಹಾಲು ಸಕ್ಕರೆಯಲ್ಲಿ ಚೆಲುವೆ ನೀನು ನಕ್ಕರೆ ಟೈಟ್ಲ್ ಸಾಂಗನ್ನು ಎಸ್ ಪಿ ಹಾಡಿದ್ದಾರೆ. ಇನ್ನೊಂದು ಇದರಲ್ಲಿ ಬಾರೆ ಸಂತೆಗೆ ಹೋಗೋಣ ಬಾ ಹಾಡು ಹಂಸಲೇಖ ಬರೆದ ಮೇಲೆ Vishnuvardhan ಕೇಳಿದ್ರಂತೆ, ಸರ್ ನನ್ನ ಒಂದು ಹೀರೋ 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 ಇಮೇಜ್ ಇರುತ್ತೆ, ನನ್ನ ಅಭಿಮಾನಿಗಳು ಈ ಹಾಡನ್ನು ಒಪ್ಲಿಕ್ಕೆ ಇಲ್ಲ ಅಂಥೇಳಿ. ಹಂಸಲೇಖ ಸರ್ ಒಂದು ಕೆಲಸ ಮಾಡಿ, ಇವತ್ತು ಎಸ್ ಪಿ ಬರ್ತಾರೆ, ಅವ್ರ ಹತ್ರ ಮಾತಾಡ್ತೀನಿ ನಾನು, ಹೆಂಗೆ ಅನಿಸುತ್ತೆ ಅವರ ನಿಮ್ಮ ಅಭಿಮಾನಿಗಳು ಒಪ್ತಾರ ಅಂತ ಕೇಳಿ ನೋಡ್ತೀನಿ. ಎಸ್ ಪಿಗೆ ಆ ಥರದ ಐಡಿಯಾ ಇರುತ್ತೆ. ಎಸ್ ಪಿನ ಕೇಳಿದ್ರು, ಎಸ್ ಪಿ ಒಂದು ಸಲ ಹಾಡ್ಬಿಟ್ಟು ಒಂದು ಸಲ ಹಾಡು ನೋಡ್ತೀನಿ ರೀ ಅಂತಂದ್ರೆ ಅವರು ಎಸ್ ಪಿ ಎಂಜಾಯ್ ಮಾಡ್ಕೊಂಡು ಹಾಡೋದು. ನಾನು ನಾನು Raj Kumar ಅವರಲ್ಲೂ ನೋಡಿದ್ದೀನಿ. Raj Kumar ಹಾಡುವಾಗ ಅವ್ರು ಬಹಳ ಗಂಭೀರವಾಗಿ ನಿಂತ್ಕೊಂಡು ಹಾಡಿದ ಪ್ರಸಂಗವೇ ಇಲ್ಲ, ಅದನ್ನು ಅವರು ಎಂಜಾಯ್ the song. ನೀವು ಬೇಕಾ ಟಿ ವಿನಲ್ಲೂ ಯಾವುದಾದ್ರೂ ನೋಡಬೇಕು. ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟುವಾಗ ಅವ್ರು ಎಷ್ಟು ಸಂಭ್ರಮ ಪಟ್ಟಿದ್ರು ಅಂತ ನಾನು ಅದು ರೆಕಾರ್ಡ್ ಆಗೋಕ್ಕೆ ಮುಂಚೆ ನೋಡಿದ್ದೀನಿ. ಹಾಗೆ ಎಸ್ ಪಿ ಹಾಡನ್ನು ಹಾಡಿ ಎಲ್ಲ Vishnuvardhan ಹೇಳಿ, ಏನೂ ಖಂಡಿತ ಯೋಚನೆ ಮಾಡಬೇಡಿ, ಹಾಡು ಅವರ ಇಮೇಜ್ಗೆ ಯಾವ ಥರದಲ್ಲೂ ಧಕ್ಕೆ ಬರೋದಿಲ್ಲ. ಅದರ ದೊರೆ ಭಗವಾನ್ ಚಿತ್ರೀಕರಣ, ಅದರ ಚಿತ್ರೀಕರಣ ಕೂಡ ಅಷ್ಟೇ ಚೆನ್ನಾಗಿದೆ. ಬಹಳ ಅದ್ಭುತವಾಗಿ ಹಾಡು ಮೂಡಿ ಬಂದಿದೆ. ಶಾಂತಿ ಕ್ರಾಂತಿ ಸಿನಿಮಾದಲ್ಲಿ ರವಿಚಂದ್ರನ್ ಬಹಳ ದೊಡ್ಡ ಯೋಜನೆಯನ್ನು ಇಟ್ಕೊಂಡು, ಯೋಜನೆ ಬಗ್ಗೆ ಎಲ್ಲ ನಾವು ಹಿಂದೆ ಮಾತಾಡಿದ್ದೀವಿ. ಅದರಲ್ಲಿ ಮಧ್ಯರಾತ್ರಿಲಿ ಹೈವೇ ರೋಡಲ್ಲಿ ಹಾಡನ್ನು ಎಸ್ ಪಿ ಹಾಡಿದ್ದಾರೆ. ಅದೊಂದು ಸಂಗೀತದಲ್ಲಿ ಕೂಡ ಬಹಳ ಹೊಸ ಥರದ ಪ್ರಯತ್ನಗಳನ್ನು ಹಂಸಲೇಖ ಮಾಡಿದಾಗ ಅದಕ್ಕೆ ಪೂರಕವಾಗಿ ಹಾಡಿದ್ದಾರೆ. ಇನ್ನು ಸಾರಾ ಗೋವಿಂದ ಅವರ ಸಿನಿಮಾ ಬೆಳ್ಳಿ ಕಾಲುಂಗರ, ಕನ್ನಡ ಹೋರಾಟಗಾರರು, ಗೋಕಾಕ್ ಚಳುವಳಿಯಲ್ಲಿ ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸಿದವರು. ಇಷ್ಟು ಇತ್ತೀಚೆಗೆ ಅವರಿಗೆ Raj Kumar ಪ್ರಶಸ್ತಿಯನ್ನು ಕೂಡ Karnataka ಸರ್ಕಾರ ಸಾರಾ ಗೋವಿಂದ ಅವರಿಗೆ ಕೊಟ್ಟಿದೆ. ಬೆಳ್ಳಿ ಕಾಲುಂಗರ ಅವರು ನಿರ್ಮಾಣ ಮಾಡಿದಂಥ ಸಿನಿಮಾ. ಆವಾಗ ಈ ಸಿನಿಮಾದಲ್ಲಿ ಒಂದು ಹಾಡನ್ನು ದೊಡ್ಡರಂಗೇಗೌಡರ ಹತ್ರ ಬರೆಸ್ತೀನಿ ಕನ್ನಡದ ಬಗ್ಗೆ. ಸರಿ, ಕನ್ನಡದ ಬಗ್ಗೆ ಹಾಡೆಲ್ಲ ರೆಡಿ ಆಯಿತು. ಪಲ್ಲವಿ ಯಾಕೋ ಸರಿ ಹೋಗ್ತಾ ಇಲ್ಲ. ಆಮೇಲೆ ರೆಕಾರ್ಡಿಂಗ್ ಆಗುವಾಗ ಎಸ್ ಪಿ ಪಲ್ಲವಿ ಎತ್ಕೊಂಡಂತಾನೆ ಹೇಳಿದ್ರು, ಪಲ್ಲವಿ ಯಾಕೋ ಬೇರೆ ಬೇಕು, ಒಂದು ಮೊದಲನೇ ಸಾಲ ಬದಲಾಯಿಸಿ.
hamsalekha ಬ್ಯಾಕ್ ಸ್ಟೇಜ್ನಲ್ಲಿದ್ದವ್ರು ಹೇಳಿದ್ರು, ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಅಂತ ಹೇಳಿ. ಅಲ್ಲಿ ಬೇರೆ ಸಾಲಿತ್ತು ಅಲ್ಲಿ. ಆ ಕೂಡಲೇ ಎಸ್ ಪಿ ಇದು ಇದನ್ನು ತಗೊಳ್ಳೋಣ ಇದನ್ನು ತಗೊಳ್ಳೋಣ ಅಂತಂದರೆ hamsalekha ತುಂಬ ಸಲ ಹೇಳಿದ್ದಾರೆ, ಅದಂದರೆ ಏನೇನೋ ಬೇರೆ ಬೇರೆ ಕನ್ಫ್ಯೂಷನ್ ಇದೆ, ಹಾಡು ಅವ್ರು ಬರೆದಿದ್ದೆ ಅವ್ರು ಬರೆದಿದ್ದು ಅಂತ. ಆ ಒಂದು ಸಾಲು ಮಾತ್ರ hamsalekha ಅವ್ರದ್ದು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ, ಉಳಿದಿದ್ದೆಲ್ಲ ದೊಡ್ಡರಂಗೇಗೌಡರೇ ಬರೆದಿರೋ ಹಾಡದು. ತುಂಬ ಒಳ್ಳೊಳ್ಳೆಯ ರೂಪಕಗಳಿದೆ. ಎಸ್ ಪಿ ತುಂಬ ಚೆನ್ನಾಗಿ ಹಾಡಿದಂಥ, ಒನ್ ಟೇಕಲ್ಲಿ ಬಹಳ ಖುಷಿಯಾಗಿ ಹಾಡಿದಂಥ ಹಾಡದು. ಅದೇ ಇದರಲ್ಲೇ ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ ಹಾಡನ್ನು, ಅದು ಒಂಥರ ಪಿಸು ಮಾತಿನ ಹಾಡೋದು, ಬಹಳ ಸೂಕ್ಷ್ಮವಾಗಿ ಹೋಗ್ತಕ್ಕಂಥ ಹಾಡೋದು. ಅದನ್ನು ಅಷ್ಟೇ ಅದ್ಭುತವಾಗಿ ಅವರು ಹಾಡಿದ್ದಾರೆ. ಚೈತ್ರದ ಪ್ರೇಮಾಂಜಲಿ ಬಗ್ಗೆ ನಾನು ಬಹಳ ದೀರ್ಘವಾಗಿ ಮಾತನಾಡಿದ್ದೇನೆ. ಅದೇನು hamsalekha ಅವರು ತಮ್ಮ ಕೈಯಿಂದ ಹಣ ಹಾಕಿ ಪೂರ್ತಿ ಮಾಡಿದಂಥ ಸಿನಿಮಾ ಅದು. ಅವರಿಗೂ ಬಹಳ ಇಷ್ಟವಾದಂಥ ವಾಯ್ಸ್ ಮಿಕ್ಸಿಂಗ್ ಎಲ್ಲ ಇರುವಂಥ ಸಿನಿಮಾ ಅದು. ಇದರ ಟೈಟ್ಲ್ ಸಾಂಗನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಹಾಗೆ ಸೋಲಿಲ್ಲದ ಸರ್ದಾರದಲ್ಲಿ ರೋಮಾಂಚನವಿ ಕನ್ನಡ Ambarish ಅವರಿಗೆ ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ನಾನು ಮುಂದೆ ಅದು ಮಾತಾಡಬೇಕಾದ ಸಿನಿಮಾ ಮೈಸೂರು ಮಲ್ಲಿಗೆ. ಮೈಸೂರು ಮಲ್ಲಿಗೆ ಬಗ್ಗೆ ನಾನು ಅಶ್ವಥ್ ಬಗ್ಗೆ ಮಾತಾಡುವ ಕೆಲವು ಸಂಗತಿಗಳನ್ನು ಹೇಳಿದ್ದೆ. ಇಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ಸಂಬಂಧಪಟ್ಟಂತೆ ಕೆಲವು ಸಂಗತಿಗಳನ್ನು ಹೇಳಬೇಕು. ಹಿಂದೆ ಸಂತ ಶಿಶುನಾಳ ಶರೀಫ ಹೀಗೆ ಕ್ಯಾಸೆಟ್ನಿಂದ ಪ್ರಸಿದ್ಧವಾದ ಹಾಡುಗಳನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ರು. ಸಿನಿಮಾ ಮಾಡಿದಾಗ ಅವರುಗಳೇ ಶಿವಮೊಗ್ಗ ಸುಬ್ಬಣ್ಣ, ಸಿ ಅಶ್ವಥ್, ರತ್ನಮಾಲಾ ಪ್ರಕಾಶ್ ಇವರುಗಳೇ ಹಾಡಿದ್ರು. ಹಾಡುಗಳು ಸಿನಿಮಾ ಆದಮೇಲೆ ಯಾಕೋ ಸಿನಿಮ್ಯಾಟಿಕ್ ಕ್ವಾಲಿಟಿ ಬಂದಿಲ್ಲ, ಭಾವಗೀತೆ ಥರನೇ ಜನಪದ ಗೀತೆ ಥರನೇ ಕೇಳಿಸ್ತಾ ಇದೆ ಅಂತ ಒಂದು ಮಾತು ಬಂತಂತೆ. ಮೈಸೂರು ಮಲ್ಲಿಗೆ ಮಾಡುವಾಗ ಒಂದು ಇದಕ್ಕೊಂದು ರಾಷ್ಟ್ರ ಪ್ರಶಸ್ತಿ ಬರಬೇಕು ಅನ್ನೋದೊಂದು ಬಹಳ ದೊಡ್ಡ ಕನಸು ಇಡೀ ತಂಡಕ್ಕಿತ್ತು. ನಾನು ಆ ತಂಡದ ಜೊತೆ ಕೆಲಸ ಮಾಡಿದ್ರಿಂದ ನಂಗೆ ಗೊತ್ತು. ಕೋಡೆ ಅವ್ರು ಯಾವಾಗಲೂ ಹೇಳೋರು ಅದಕ್ಕೊಂದು ರಾಷ್ಟ್ರ ಪ್ರಶಸ್ತಿ ಬಂದೇ ಬರುತ್ತೆ ಅಂತ. ಅದಕ್ಕೆ ಅಶ್ವಥ್ ಅವರು ಯೋಚನೆ ಮಾಡಿದ್ರು, ನಾನು ಕೆಲವು ಹಾಡುಗಳನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಮನ್ನು ಹಾಡಿಸ್ತೀನಿ ಅಂತ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡುಗಳ ಪಟ್ಟಿ ನೋಡಿ ಹೇಳಿದ್ರು, ಅರೆ ಈ ಹಾಡುಗಳೆಲ್ಲ ನೀವೇ ಹಾಡಿ ಜನಪ್ರಿಯಗೊಳಿಸಿದ್ರೆ ನನ್ನ ಹತ್ರ ಹಾಡಿಸ್ತಾ ಇದ್ದೀರಲ್ಲ ಅಂಥೇಳಿ. ಇಲ್ಲ ಇದು ನೀವು ಹಾಡಿದ್ರೆ ನನಗೆ ಅದೊಂದು ಬೇರೆ ಥರದ ಕ್ವಾಲಿಟಿ ಸಿಕ್ಕುತ್ತೆ, ನನಗೆ ಬಹಳ ಸಂಕೋಚ ಆಗುತ್ತೆ, ನೀವು ಈಗಾಗಲೇ ಜನಪ್ರಿಯಗೊಳಿಸಿದ ಹಾಡುಗಳನ್ನು ನಾನು ಹಾಡೋದಕ್ಕೆ ಅಂದರೆ. ಅಶ್ವಥ್ ಇಲ್ಲ, ನೀವು ಹಾಡಲೇಬೇಕು ಅಂದರು. ಸಿರಿಗೆರೆಯ ನೀರಿನಲ್ಲಿ, ನಿನ್ನ ಪ್ರೇಮದ ಪರಿಯ, ರಾಯರು ಬಂದರು ಮಾವನ ಮನೆಗೆ, ಬಳೆಗಾರ ಚೆನ್ನಯ್ಯ, ಈ ಥರದ ಎಲ್ಲ ಹಾಡುಗಳನ್ನು ಕೂಡ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನಂಗೊಂದು ನನ್ನ ಸಂದರ್ಶನದಲ್ಲಿ ಅದು ಪಬ್ಲಿಷ್ ಕೂಡ ಆಗಿದೆ, ಅದರಲ್ಲಿ ಹೇಳಿದ್ದಾರೆ ಅವರು ಎಸ್ ಪಿ.
ನಾನೊಂದು ಪ್ರಶ್ನೆ ಕೇಳಿದ್ದೆ ಅವರಿಗೆ, ಅದು ನಿಮ್ಮ ಕನ್ನಡದಲ್ಲಿ ಬಂದ ಸಿನಿಮಾಗಳಲ್ಲಿ ನಿಮಗೆ ನ್ಯಾಷನಲ್ ಅವಾರ್ಡ್ ಮಿಸ್ ಬರಲೇಬೇಕು ಅನಿಸಿ ಮಿಸ್ ಆಗಿದ್ದ ಸಿನಿಮಾ ಯಾವ್ದಾದ್ರು ಇದೆಯಾ ಅಂದರೆ, ಇಲ್ಲ, ಖಂಡಿತ ನನಗೆ ಸಂಗ್ ಮೈಸೂರು ಮಲ್ಲಿಗೆ ಚಿತ್ರಕ್ಕೆ ಗಾಯನಕ್ಕೆ ಸಿ ಅಶ್ವಥ್ ಅವ್ರಿಗೆ ಸಂಗೀತ ನಿರ್ದೇಶನಕ್ಕೆ ನ್ಯಾಷನಲ್ ಅವಾರ್ಡ್ ಖಂಡಿತ ಬರಬೇಕಾಗಿತ್ತು, ಅದರದ್ದು ತಪ್ಪು ಹೋಗಿದ್ದು ಬಹಳ ಬೇಜಾರಾಯಿತು ಅಂತ ಹೇಳಿದರು. ಆದರೆ ಆ ಸಿನಿಮಾಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದೆ ಶ್ರೇಷ್ಠ ಗೀತ ರಚನೆಗೆ. ಅದಕ್ಕೆ ಕಾರಣ ಸ್ವತಃ ಎಸ್ ಪಿ ಬಾಲಸುಬ್ರಹ್ಮಣ್ಯಮ್ಮೇ. ಅವರು ಹಾಡುಗಳೆಲ್ಲ ರೆಕಾರ್ಡ್ ಆದಮೇಲೆ ಅಶ್ವಥ್ ಅವ್ರಿಗೆ ಕರೆದು ಎರಡು ಹೇಳಿದ್ರು, ಬಹಳ ಮೇಲ್ Songs ಇದೆ, ನೀವು ಜಾನಕಿ ಅವ್ರ ಹತ್ರ ಒಂದು ಹಾಡು ಹೇಳಿಸಿ ಅದರ ಬ್ಯಾಲೆನ್ಸ್ ಸಿಕ್ಕತ್ತೆ ಒಂದು. ಆದರೆ ನಿಮಗೆ ಕಥಾನಾಯಕಿ ಬರೇ ನಾಯಕನ ಪದ್ಯಗಳು ಕೇಳೋಳು ಮಾತ್ರ ಅಲ್ಲ, ಅವಳ ಹತ್ರನೂ ಒಂದು ಭಾವನಾ ಅಭಿವ್ಯಕ್ತಿ ಇತ್ತು ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು, ರಾಷ್ಟ್ರ ಪ್ರಶಸ್ತಿ ಕೊಡುವಾಗ ಯಾವಾಗಲೂ ಈಗಾಗಲೇ ಬರೆದ ಕವಿತೆಗಳು ಸಿನಿಮಾಕ್ಕೆ ಅಳವಡಿಸಿದ್ರೆ ಕೊಡಲ್ಲ, ಆ ಸಿನಿಮಾಕ್ಕೆ ಅಂತ ಬರೆದ ಹಾಡು ಮಾತ್ರ ನ್ಯಾಷನಲ್ ಅವಾರ್ಡ್ ಕೊಡೋದು. ಆದ್ದರಿಂದ ನರಸಿಂಹಸ್ವಾಮಿ ಅವರಿಗೆ ಇದು ಒಂದು ಹಾಡು ಬರೆಸಿ ಸಿನಿಮಾಕ್ಕೆ ಅಂತ ಹೇಳಿ ಖಂಡಿತ ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ಸಿಗುತ್ತೆ ಅಂದರೆ ಏನು ಎಸ್ ಪಿ ಹೇಳಿದರು ಅದು ನಿಜ ಕೂಡ ಆಯ್ತದು. ಅವರಿಗೆ S P K S Narasimhaswamy ಅವ್ರ ಹತ್ರ ಆಕಾಶದ ಎತ್ತರಕ್ಕೆ ಹಾಡನ್ನು ಬರೆಸಿದ್ರು, ಅದಕ್ಕೆ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು. ಇನ್ನೊಂದು ದೀಪವೋ ನಿನ್ನದೇ ಗಾಳಿಯೋ ನಿನ್ನದೇ ಹಾಡನ್ನು ಎಸ್ ಜಾನಕಿ ಅವ್ರ ಹತ್ರ ಹಾಡಿಸಿದ್ರು. ಈ ಹಾಡಿಗೆ ಕೂಡ ಬಹಳ ದೊಡ್ಡ ಮನ್ನಣೆ ಸಿಕ್ತು. ನನ್ನ ಸಂದರ್ಶನದಲ್ಲಿ ಜಾನಕಿ ಹೇಳಿದ್ದಾರೆ, ನಿಮ್ಮ ಬೆಸ್ಟ್ ಟೆನ್ Songs ಅಂದರೆ ನಾನು ದೀಪವೋ ನಿನ್ನದೇ ಗಾಳಿಯೋ ನಿನ್ನದೇನೆ ಯಾವಾಗಲೂ ಆರಿಸ್ಕೊಳ್ತೀನಿ ಅಂತ. ಈ ಹಾಡು ಅರವಿಂದ್ ಸ್ಟುಡಿಯೋದಲ್ಲಿ ರೆಕಾರ್ಡ್ ಆಗಿತ್ತು. ರೆಕಾರ್ಡ್ ಆಗುವಾಗ ನಿಮ್ಗೆ ಗೊತ್ತಿದೆ, ಅರವಿಂದ್ ಸ್ಟುಡಿಯೋದಲ್ಲಿ ಇವತ್ತಿಗೂ ಲಿಫ್ಟ್ ಇಲ್ಲ. ಸೊ ಮೆಟ್ಲು ಹತ್ಕೊಂಡು ಹೋಗಬೇಕು. ಜಾನಕಿ ಅವ್ರಿಗೆ ಅಸ್ತಮ ಇದೆ, ಇದನ್ನು ಹಾಡಬೇಕು ಅಂತ ಅವ್ರು ಬಂದು ಮೆಟ್ಲು ಹತ್ಕೊಂಡು ಹೋಗ್ಬೇಕು ಅಂದ್ರೆ ಅವ್ರು ಹಾಡಲ್ಲ ಹಾಡಲ್ಲ ಅಂತಂದ್ರು. ರಾಮ್ ಪ್ರಸಾದ್ ಇದ್ದರು ಜಾನಕಿ ಅವ್ರ ಹಸ್ಬೆಂಡ್ ಅವಾಗ. ರಾಮ್ ಪ್ರಸಾದ್ ಖಂಡಿತ ಹಾಡೋದೇ ಇಲ್ಲ ಅವಳು ಅಂದರು. ಸರಿ, ಅಶ್ವಥ್ ಬಹಳ ಬುದ್ಧಿವಂತಿಕೆಯಿಂದ ನೀವು ಇಲ್ಲಿವರೆಗೆ ಬಂದಿದ್ದೀರಾ, ಕಾಫಿ ಕುಡ್ಕೊಂಡು ಹೋಗಿ ಅಂತ ಎರಡು ಫ್ಲೋರ್ ಹಚ್ಚಿ ಹಾಡನ್ನು ಹಾಡಿಸಿದ್ರು. ಹಾಡಿದ್ಮೇಲೆ ಎಸ್ ಪಿ ಬಾಲಸುಬ್ರಹ್ಮಣ್ಯಮ್ಗೆ ಹೇಳಿದ್ರು, ಯಾಕಂದರೆ ಇದಕ್ಕೊಂದು ಸಣ್ಣ ಇದು ಕಥೆ ಇದೆ, ಎಲ್ಲ ಇದನ್ನು ಕೊಟ್ಟ ಮೇಲೆ ಇದು ಟ್ರ್ಯಾಕನ್ನು ಸಾಮಾನ್ಯಕ್ಕೆ ಸಿ ಅಶ್ವಥ್ ಅವರೇ ಹಾಡೋರು. ಸಿ ಅಶ್ವಥ್ ಹಾಡಿದಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಏನು ತಿಳ್ಕೊಂಡ್ರು, ದೀಪವು ನಿನ್ನದೇ ಗಾಳಿಯು ನಿನ್ನದೇ ಕೂಡ ಅವರು ಮೇಲ್ ವರ್ಷನೇ ಅಂತೇಳಿ ಅವ್ರು ಹಾಡ್ಬಿಟ್ರು. ಹಾಡಿದ ಮೇಲೆ ಸಿ ಅಶ್ವಥ್ ಹೇಳಿದ್ರು, ಇಲ್ಲ ಇಲ್ಲ ಇದು ಬೇರೆಯವ್ರ ಹತ್ರ ಹಾಡಿಸ್ತೀನಿ ಅಂತ. ಹಿಂಗದು ಜಾನಕಿಗೆ ಬಂತು. ಮೈಸೂರು ಮಲ್ಲಿಗೆ ಸಿನಿಮಾ ರೂಪುಗೊಳ್ಳುವಲ್ಲಿ ಅದನ್ನು ಕೋಡೆಯವರು ಹೇಳಿದ ಕೇಳಿದ್ದೀನಿ, ನಾಗಾಭರಣ ಅವರು ಕೇಳಿದ ಕೇಳಿದ್ದೀನಿ, ಅಶ್ವಥ್ ಅವರು ಹೇಳಿದ್ದನ್ನು ಕೇಳಿದ್ದೀನಿ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರು ಮತ್ತು ಈ ಪರಿಕಲ್ಪನೆಯನ್ನು ಅವ್ರಿಗೆ ಬಹಳ ಇಷ್ಟವಾಗಿತ್ತು. ಅಂದರೆ ಒಂದು ಬ ಕವಿತೆಗಳು ಕಟ್ಟಿದ ಭಾವಲೋಕವನ್ನು ಸಿನಿಮಾ ಹಾಕ್ಸೋದು ಒಂದು ಭಾರತೀಯ ಚಿತ್ರರಂಗದಲ್ಲಿ ಒಂದು ಹೊಸ ಥರದ ಕಲ್ಪನೆ ಅಂತ ಹೇಳಿ, ಆ ಕಾರಣದಿಂದ ಸಿನಿಮಾ ಎಷ್ಟು ದೊಡ್ಡ ಯಶಸ್ಸನ್ನು ಗಳಿಸ್ತು. ಆಮೇಲೂ ಹೇಳ್ತಾಯಿದ್ರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಅಂಥದ್ದು ಇನ್ನೊಂದು ಪ್ರಯತ್ನ ಕನ್ನಡದಲ್ಲಿ ಆಗಬೇಕು ಅಂತಿದೆ. ತುಂಬ ಹಾಡಿದನೆಲ್ಲ ಅವ್ರು ಎರಡು ಮೂರು ಸಲ ಹೇಳಿದ್ದಾರೆ. ಭಾವಗೀತೆಗಳು ಕನ್ನಡದ ಶಕ್ತಿ, ಅದು ಕನ್ನಡದ ವೈಶಿಷ್ಟ್ಯ ಅದು. ಈ ಭಾವಗೀತೆಗಳನ್ನು ಬೆಳೆಸೋದಕ್ಕೆ ಕನ್ನಡದಲ್ಲಿ ಹೆಚ್ಚು ಕೆಲಸಗಳಾಗಬೇಕು ಅಂತೇಳಿ. ಹಾಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ Kannada Cinema ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ತಂದುಕೊಡ್ತು. ಆ ಸಿನಿಮಾ ಬಗ್ಗೆ, ರಾಷ್ಟ್ರ ಪ್ರಶಸ್ತಿಯ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ.